ಹಾಯ್ ಫ್ರೆಂಡ್ಸ್ ಆಲ್ ಆಫ್ ಯು ವೆಲ್ಕಮ್ ಬ್ಯಾಕ್ ಟು ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಟುಡೇ ವಿ ಆರ್ ಗೋಯಿಂಗ್ ಟು ಸಾಲ್ವ್ ದ ಕ್ವಶನ್ ಆನ್ಸರ್ಸ್ ಫ್ರಾಮ್ ದಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಸೋಷಿಯಲ್ ಸೈನ್ಸ್ ಫ್ರಾಮ್ ದ ಪಾರ್ಟ್ ಆಫ್ ಹಿಸ್ಟ್ರಿ ದ ಫಸ್ಟ್ ಚಾಪ್ಟರ್ ಈಸ್ ಇಂಟ್ರೊಡಕ್ಷನ್ ಟು ಹಿಸ್ಟ್ರಿ ಆ್ಯಂಡ್ ಪ್ರೀ ಹಿಸ್ಟಾರಿಕ್ ಸೊಸೈಟಿ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾವು ಆರನೇ ತರಗತಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವ ಇತಿಹಾಸ ವಿಭಾಗದ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ You want to support my channel please like and share the videos to your friends and subscribe the channel 6th standard social science introduction to history and prehistoric society the first main is fill in the blanks with suitable words kali bitta sukta padagalinda bharti maadi first one a period of unfamiliarity with script is called as dash age prehistoric period it is also called as stone age ಅಕ್ಷರಗಳ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಎನ್ನುವರು ಪ್ರಾಗೈತಿಹಾಸಿಕ ಕಾಲ ಎನ್ನುವರು ಇದಕ್ಕೆ ಉದಾಹರಣೆ ಹೇಳಬೇಕಂದ್ರೆ ಶಿಲಾಯುಗಗಳು ಸೆಕೆಂಡ್ ಒನ್ ಮೈಕ್ರೋಲಿಥಿಕ್ ಏಜ್ ಇಸ್ ಕಾಲ್ಡ್ ಹ್ಯಾಸ್ ಮೆಸೊಲಿಥಿಕ್ ಏಜ್ ಸೂಕ್ಷ್ಮ ಶಿಲಾಯುಗವನ್ನು ಮಧ್ಯ ಶಿಲಾಯುಗ ಎಂದು ಕೂಡ ಕರೆಯುತ್ತಾರೆ ಥರ್ಡ್ ಕ್ವಶನ್ ದ ಅರ್ಲಿಯೆಸ್ಟ್ ಅಗ್ರಿಕಲ್ಚರಲ್ ಸೈಟ್ಸ್ ಟ್ರೇಡ್ ಇನ್ ಇಂಡಿಯನ್ ಸಬ್ ಕಾಂಟಿನೆಂಟ್ ಆರ್ ಫೌಂಡ್ ಇನ್ ಮೆಹರ್ಗರ್ ಪಾಕಿಸ್ತಾನ್ ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ ಎಂಬ ನೆಲೆಯಲ್ಲಿ ಕಂಡು ಬಂದಿವೆ ನೆಕ್ಸ್ಟ್ ಕ್ವಶನ್ ದ ಫಾದರ್ ಆಫ್ ಹಿಸ್ಟ್ರಿ ಈಸ್ ಹೆರೋಡಟಸ್ ಇತಿಹಾಸದ ಪಿತಾಮಹ ಎಂದು ಹೆರಡಟಸ್ರನ್ನು ಕರೆಯುತ್ತಾರೆ ಹೆರೋಡಟಸ್ ರವರು ರಚಿಸಿದ ಕೃತಿ ದ ಪರ್ಷಿಯನ್ ವಾರ್ಸ್ ಪರ್ಷಿಯಾದ ಯುದ್ಧಗಳು ನೆಕ್ಸ್ಟ್ ಒನ್ ಸೆಕೆಂಡ್ ಮೇನ್ ಕ್ವಶನ್ ಆನ್ಸರ್ ದ ಫಾಲೋವಿಂಗ್ ಕ್ವಶನ್ಸ್ ಇನ್ ಒನ್ ಸೆಂಟೆನ್ಸ್ ಫಸ್ಟ್ ಕ್ವಶನ್ ವಾಟ್ ಆರ್ ದ ತ್ರೀ ಮೇನ್ ಪೀರಿಯಡ್ಸ್ ಆಫ್ ಹಿಸ್ಟರಿ ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಆನ್ಸರ್ ದ ತ್ರೀ ಮೇನ್ ಪೀರಿಯಡ್ಸ್ ಆರ್ ಪ್ರಿ ಹಿಸ್ಟಾರಿಕ್ ಪೀರಿಯಡ್ ಪ್ರೋಟೋಹಿಸ್ಟಾರಿಕ್ ಪೀರಿಯಡ್ ಹಿಸ್ಟಾರಿಕ್ ಪೀರಿಯಡ್ ಪ್ರಾಗೈತಿಹಾಸಿಕ ಕಾಲ ಪೂರ್ವಭಾವಿ ಇತಿಹಾಸ ಕಾಲ ಇತಿಹಾಸ ಕಾಲ ನೆಕ್ಸ್ಟ್ ಒನ್ ಸೆಕೆಂಡ್ ಕ್ವಶನ್ ನೇಮ್ ದ ಟೂಲ್ಸ್ ಆಫ್ ಪೇಲಿಯೋಲಿಥಿಕ್ ಮ್ಯಾನ್ ಹಳೆಯ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ ಆನ್ಸರ್ ದ ಟೂಲ್ಸ್ ಆಫ್ ಪೇಲಿಯೋಲಿಥಿಕ್ ಮ್ಯಾನ್ ಆರ್ ನೈಫ್ ಲಾರ್ಜ್ ಸ್ಟೋನ್ ಟೂಲ್ಸ್ ಆಲ್ವಸ್ ಆ್ಯಂಡ್ ಫೇಲ್ಸ್ ಮೇಡ್ ಫ್ರಮ್ ಫೆಬಲ್ಸ್ ನೈಫ್ ಅಂದರೆ ಚಾಕು ಹೆರೆಚೆಕ್ಕೆ ಕಲ್ಲುಳಿ ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನು ಈ ಒಂದು ಹಳೆ ಶಿಲಾಯುಗದ ಮಾನವರು ಬಳಸ್ತಿದ್ರು ತರ್ಡ್ ಕ್ವಶನ್ ಇನ್ ವಿಚ್ ಎರ ಮ್ಯಾನ್ ಸ್ಟಾರ್ಟೆಡ್ ಫಾರ್ಮಿಂಗ್ ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲು ಆರಂಭಿಸಿದರು ಮ್ಯಾನ್ ಸ್ಟಾರ್ಟೆಡ್ ಫಾರ್ಮಿಂಗ್ ಇನ್ ನಿಯೋಲಿಥಿಕ್ ಎರ ನವಶಿಲಾಯುಗದಲ್ಲಿ ಮಾನವರು ಕೃಷಿ ಮಾಡಲು ಆರಂಭಿಸಿದರು ಫೋರ್ತ್ ಕ್ವಶನ್ ವಾಟ್ ವಾಸ್ ದ ಫಸ್ಟ್ ಮೆಟಲ್ ಯೂಸ್ಡ್ ಬೈ ಹ್ಯೂಮನ್ಸ್ ಮಾನವರು ಬಳಸಿದ ಮೊದಲ ಲೋಹ ಯಾವುದು ಆನ್ಸರ್ ದ ಫಸ್ಟ್ ಮೆಟಲ್ ಯೂಸ್ಡ್ ಬೈ ಹ್ಯೂಮನ್ಸ್ ವಾಸ್ ದ ಕಾಪರ್ ತಾಮ್ರವು ಮಾನವರು ಮೊದಲು ಬಳಸಿದ ಲೋಹವಾಗಿದೆ ಕಾಪರ್ ಅಂದರೆ ತಾಮ್ರ ಫಿಫ್ತ್ ಕ್ವಶನ್ ವಿಚ್ ಈಸ್ ದ ಸೋರ್ಸಸ್ ಆಫ್ ಹಿಸ್ಟ್ರಿ ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಆನ್ಸರ್ ದ ಸೋರ್ಸಸ್ ಆಫ್ ಹಿಸ್ಟ್ರಿ ಆರ್ ಲಿಟ್ರರಿ ಸೋರ್ಸಸ್ ಸಾಹಿತ್ಯಿಕ ಆಧಾರಗಳು ಆರ್ಕಿಯಾಲಜಿಕಲ್ ಸೋರ್ಸಸ್ ಪ್ರಾಕ್ತನ ಆಧಾರಗಳು ಸಿಕ್ಸ್ತ್ ಕ್ವಶನ್ ವಾಟ್ ಆರ್ ಎಕ್ಸಾಂಪಲ್ಸ್ ಆಫ್ ಆರ್ಕಿಯಾಲಜಿಕಲ್ ಸೋರ್ಸಸ್ ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ ಆನ್ಸರ್ ಆರ್ಕಿಯಾಲಜಿಕಲ್ ಸೋರ್ಸಸ್ ಇನ್ಕ್ಲೂಡ್ಸ್ ಪಾಟ್ ಶೇಡ್ಸ್ ಕ್ವಾಯಿನ್ಸ್ ಇನ್ಸ್ಕ್ರಿಪ್ಷನ್ಸ್ ಮಾನಮೆಂಟ್ಸ್ ಆ್ಯಂಡ್ ಅದರ್ ರಿಮೇನ್ಸ್ ಮಡಿಕೆ ಚೂರುಗಳು ನಾಣ್ಯಗಳು ಶಾಸನಗಳು ಸ್ಮಾರಕಗಳು ಮತ್ತಿತರ ಅವಶೇಷಗಳು ಪುರಾತತ್ವ ಆಧಾರಗಳಿಗೆ ಉದಾಹರಣೆಗಳಾಗಿವೆ ಕ್ವಾಯಿನ್ಸ್ ಅಂದರೆ ನಾಣ್ಯಗಳು ಇನ್ಸ್ಕ್ರಿಪ್ಷನ್ ಅಂದರೆ ಶಾಸನಗಳು ಮಾನೋಮೆಂಟ್ಸ್ ಅಂದರೆ ಸ್ಮಾರಕಗಳು ನೆಕ್ಸ್ಟ್ ಥರ್ಡ್ ಮೇನ್ ಕ್ವಶನ್ ಡಿಸ್ಕಸ್ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿರಿ ಫಸ್ಟ್ ಕ್ವಶನ್ ರೈಟ್ ದ ರೀಸನ್ಸ್ ವಿಚ್ ಗೇವ್ ಅ ರೈಸ್ ಟು ಅಗ್ರಿಕಲ್ಚರ್ ಇನ್ ನಿಯೋಲಿಥಿಕ್ ಏಜ್ ನವಶಿಲಾಯುಗದಲ್ಲಿ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು ಆನ್ಸರ್ ಇನ್ಸ್ಟ್ಯೂಟ್ ಆಫ್ ವಾಂಡರಿಂಗ್ ಏಜ್ ಪೀಪಲ್ ಕ್ಯಾಂಪ್ ಇನ್ ಒನ್ ಏರಿಯಾ ಆ್ಯಂಡ್ ಫೋಕಸ್ಡ್ ಆನ್ ಫುಡ್ ಪ್ರೊಡಕ್ಷನ್ ಈ ಒಂದು ನವಶಿಲಾಯುಗದ ಮಾನವರು ಅಲೆಮಾರಿ ಜೀವನವನ್ನು ಬಿಟ್ಟು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ನೆಲೆ ನಿಂತರು ಮತ್ತು ಆಹಾರ ಉತ್ಪಾದನೆಯಲ್ಲಿ ತಮ್ಮ ಗಮನವನ್ನು ಹರಿಸಿದರು ದೇ ಸ್ಟಾರ್ಟೆಡ್ ದ ಅಗ್ರಿಕಲ್ಚರ್ ಇನ್ ದ ಫರ್ಟೈಲ್ ಆಲಿವಿಯಲ್ ಸಾಯಿಲ್ ವಿಚ್ ವಾಸ್ ಆನ್ ದ ಬ್ಯಾಂಕ್ಸ್ ಆಫ್ ರಿವರ್ಸ್ ಈ ಒಂದು ನವಶಿಲಾಯುಗದ ಮಾನವರು ನದಿ ಬಯಲು ಪ್ರದೇಶದಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿ ಚಟುವಟಿಕೆಯನ್ನು ಆರಂಭಿಸಿದರು ಅಗ್ರಿಕಲ್ಚರ್ ಪ್ರೊವೈಡ್ಸ್ ನಿಯೋಲಿಥಿಕ್ ಏಜ್ ಪೀಪಲ್ ವಿತ್ ಗ್ರೇನ್ಸ್ ಆ್ಯಂಡ್ ಫಾರ್ಡರ್ ಫಾರ್ ದೇರ್ ಲೈಫ್ ಸ್ಟಾಕ್ ಈ ಒಂದು ಕೃಷಿಯು ನವಶಿಲಾಯುಗದ ಮಾನವರಿಗೆ ಆಹಾರ ಧಾನ್ಯಗಳು ಗ್ರೇನ್ಸ್ ಅಂದರೆ ಧಾನ್ಯಗಳು ಆಹಾರ ಧಾನ್ಯಗಳನ್ನು ಮತ್ತು ತಾವು ಸಾಕುತ್ತಿದ್ದಂಥ ಪ್ರಾಣಿಗಳಿಗೆ ಮೇವನ್ನು ಹುಲ್ಲನ್ನು ಕೂಡ ಒದಗಿಸಿಕೊಟ್ಟಿತು ಸೆಕೆಂಡ್ ಕ್ವಶನ್ ವಾಟ್ ವರ್ ದ ಚೇಂಜಸ್ ಅಕ್ಯೂಡ್ ಇನ್ ದ ಐರನ್ ಏಜ್ ಬೈ ಇಂಟ್ರೊಡ್ಯೂಸಿಂಗ್ ಆಫ್ ಐರನ್ ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು ಆನ್ಸರ್ ಬೈ ದ ಇಂಟ್ರಡಕ್ಷನ್ ಆಫ್ ಐರನ್ ಐರನ್ ವೆಪನ್ಸ್ ಆ್ಯಂಡ್ ಟೂಲ್ಸ್ ವೇರ್ ಆ್ಯಡೆಡ್ ಇನ್ ಅಗ್ರಿಕಲ್ಚರ್ ಆ್ಯಂಡ್ ಹ್ಯಾಂಡ್ಕ್ರಾಫ್ಟ್ ಪ್ರೊಡಕ್ಷನ್ ಕಬ್ಬಿಣದ ಪರಿಚಯದಿಂದಾಗಿ ಕೃಷಿಯಲ್ಲಿ ಕಬ್ಬಿಣದ ಉಪಕರಣಗಳನ್ನು ಹೆಚ್ಚಾಗಿ ಬಳಸಲಾಯಿತು ಮತ್ತು ಕರಕುಶಲ ಕೌಶಲ್ಯಗಳು ವೇಗವಾಗಿ ಅಭಿವೃದ್ಧಿಯನ್ನು ಹೊಂದಿದವು ಹ್ಯಾಸ್ ದ ಯೂಸ್ ಆಫ್ ಐರನ್ ಬಿಕಮ್ ಇಂಟೆನ್ಸಿಫೈಡ್ ಇನ್ ನಾರ್ತ್ ಇಂಡಿಯಾ ದ ಅಗ್ರಿಕಲ್ಚರಲ್ ಆಕ್ಟಿವಿಟೀಸ್ ಆಲ್ಸೋ ಬಿಕಮ್ ಮೋರ್ ದಿಸ್ ರಿಸಲ್ಟೆಡ್ ಇನ್ ಎಕ್ಸಸ್ ಪ್ರೊಡಕ್ಷನ್ ಉತ್ತರ ಭಾರತದಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಕಬ್ಬಿಣದ ಬಳಕೆಯಿಂದಾಗಿ ಕೃಷಿ ಚಟುವಟಿಕೆಗಳು ವೇಗವಾಗಿ ಬೆಳೆದವು ಅಷ್ಟೇ ಅಲ್ಲದೆ ಹೆಚ್ಚಿನ ಪ್ರಮಾಣದಲ್ಲಿ ಕೃಷಿ ಉತ್ಪನ್ನಗಳನ್ನು ಉತ್ಪಾದಿಸಲು ಈ ಒಂದು ಕಬ್ಬಿಣದ ಆಯುಧಗಳು ಸಹಾಯವನ್ನು ಮಾಡಿದವು So these are all the questions from the 6th standard social science I hope you all enjoyed and you like my videos thanks for watching dhanyawadagalu